ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ಸೊ ಓ ವೃತ್ತ ಕೇಂದ್ರ ಓ ಇದೆ, ಎ ಬಿ ವ್ಯಾಸ ಇದೆ, ಕೋನ ABC 30 degree, ABC 30 degree, DOB 90 degree. ಅದೇ ರೀತಿ AC 4 centimetre. BD value ಕಂಡುಹಿಡೀರಿ. BD ಈ ಬಾಹುವಿನ ಅಳತೆ ಕಂಡುಹಿಡೀರಿ ಅಂದಿದ್ದಾರೆ. ನೋಡೋಣ ಯಾವ ರೀತಿ ಅನ್ನೋದು. ಸೊ ನೋಡಿ, ವೃತ್ತ ಕೇಂದ್ರ O, ABC 30 degree, DOB 90 degree, AC 40 centimetre, ಜಾಗಳು AC ಮತ್ತು AB, OB ಮತ್ತು OD ತ್ರಿಜ್ಯಗಳು. ಇವೇನು ಅವ್ರು ಕೊಟ್ಟಿದ್ದ ಗಿವನ್ ಡಾಟಾನ ಬರ್ಕೊಂಡಿದ್ದೀನಿ. ಸೊ ತ್ರಿಜ್ಯ ಕಂಡುಹಿಡಿಯೋಣ. AC ವ್ಯಾಸ ಕೊಟ್ಟನ ನೋಡಿ, AC ತ್ರಿಜ್ಯವನ್ನು ಕಂಡುಹಿಡಿಯೋಣ. AC is equal to ಸೂತ್ರ 2R sine theta by 2. Theta by 2 ಯಾಕೆ ತೊಗೊಂಡಿಪ್ಪ ಅಂದರೆ ಇದು ABC cone ABCದು 30 degree ಇದ್ರೆ ಅದು DOC 60 degree, ಅಂದರೆ ಆ ಕೋನದ ಅರ್ಧ ಇದು ಇದೆ. ಸೊ ಹಾಗಾಗಿ sine theta by 2. AC 4 centimetre already ಕೊಟ್ಟಿದ್ದಾರೆ, 2 2 ಬರೆದಿದ್ದೀನಿ, 6 ಗೊತ್ತಿಲ್ಲ. Sine theta by 2 1 by 2 ಅಂದರೆ ಇಲ್ಲಿ ABC 30 degree ಮತ್ತು ಇದು 30 ಡಿಗ್ರಿ ಅಂದರೆ AOC ಇಲ್ಲಿ ಆರ್ ವ್ಯಾಲ್ಯೂ ಕಂಡುಹಿಡ್ತಿದ್ದೀವಿ, AO ಕಂಡುಹಿಡಬೇಕಾಗಿದೆ. ಸೊ ಎಷ್ಟು ತೊಗೊಂಡಾಗ AOC ಏನಾಗಿರ್ತದಪ್ಪ ಅಂತಂದರೆ ಈ ಕೋನದ ಡಬಲ್ ಇದು ಇರುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಥೀಟಾ ಬೈ 2 ತೊಗೊಂಡಿವಿ. ಸೊ ವ್ಯಾಲ್ಯೂ ಏನಾಗ್ತದೆ, 2 2 ಕ್ಯಾನ್ಸಲ್ ಆದರೆ ಆರ್ ವ್ಯಾಲ್ಯೂ 4 ಬಂತು. ಅದೇ ರೀತಿ DOB 90 degree ಇದ್ದಾಗ ಜಾ BD ಜಾವನ್ನು ನಾವು ಹಿಡಿಬೇಕಾದ್ರೆ 2R sine 90 by 40, 90 by 2. 90 by 2 ಯಾಕೆ ತೊಗೋತಾ ಇದ್ದೀವಿ ಅಂದರೆ ಇದು 90 ಡಿಗ್ರಿ ಇದೆ, BD value so 90 by 2 ಅದರ ಅರ್ಧ.
ಸೊ ಅದಕ್ಕೆ 2 into 4, R value Vinayak ಕಂಡುಹಿಡಿದೆ 4, sine 90 90 by 2 ಅಂದರೆ 45 ಆಯಿತು. ಸೊ ನಾಲ್ಕೆರಡು ಎಂಟು, ಸೈನ್ 45 ಅಂದರೆ 1 by root 2. So root 2 ನಾವು ಅಕರ್ಣಿಕಾರಗೊಳಿಸ್ಬೇಕಾದ್ರೆ ಅದರಲ್ಲೇ ಅಂಶ ಮತ್ತು ಛೇದಕ್ಕೆ ಗುಣಿಸ್ಬೇಕಾಗ್ತದೆ. ಸೊ ರೂಟ್ 2 ರೂಟ್ 2 ಸ್ಕ್ವೇರ್ ಮಾಡಿದಾಗ 2 ವ್ಯಾಲ್ಯೂ ಬಂತು, 8 ಇಂಟು ರೂಟ್ 2 ಉಳಿತು. ಸೊ ಎರಡು ಅಂದರೆ ಎರಡು ನಾಲ್ಕಲಿ 4 ರೂಟ್ 2 ಬಂತು. So BD value 4 root 2 options ಒಂದಾಗಿದೆ. ಇನ್ನು 107ನೇ ಪ್ರಶ್ನೆ, 14 ಸೆಂಟಿಮೀಟರ್ ವ್ಯಾಸ ಇರುವ ಒಂದು ಸ್ತಂಭಾಕೃತಿಯ ಸಿಲಿಂಡರ್ನ ಪೈಪ್ನ ಮೂಲಕ 2 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ನೀರು ಹರಿಯುತ್ತಿದ್ದರೆ ಒಂದು ನಿಮಿಷದಲ್ಲಿ ಆ ಪೈಪಿನ ಮುಖಾಂತರ ಹರಿಯುವ ನೀರಿನ ಪ್ರಮಾಣವು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ ಅಂದ್ರೆ. ಸೊ ಯಾವಾಗಲೂ ನೀರಿನ ಪ್ರಮಾಣ ಅಂದರೆ ಅದು ಯಾವಾಗಲೂ ಘನಫಲ ಆಗಿರ್ತೈತೆ. ಹಾಗಾದರೆ ನಾವು ಘನಫಲ ಕಂಡುಹಿಡಿಬೇಕಾಗುತ್ತೆ. ಸೊ ಪೈಪಿನ ವ್ಯಾಸ 14 ಸೆಂಟಿಮೀಟರ್ ಅಂದ್ರೆ ಅದರದ್ದು ತ್ರಿಜ್ಯ ಇದು 14 ಸೆಂಟಿಮೀಟರ್ ಅಂದರೆ ತ್ರಿಜ್ಯ ಎಷ್ಟಾಯ್ತಪ್ಪ ಅಂದ್ರೆ ಅರ್ಧ 7 ಸೆಂಟಿಮೀಟರ್ ಆಯಿತು. ನಾವು ಇದನ್ನು ಮೀಟರಾಗಿ ಕನ್ವರ್ಟ್ ಮಾಡ್ಕೋಬೇಕು, ಯಾಕಂದ್ರೆ ಇಲ್ಲಿ ವೇಗ ಮೀಟರ್ ಪರ್ ಸೆಕೆಂಡ್, ಮೀಟರ್ ಇರೋದ್ರಿಂದ ಮೀಟರ್ನಾಗ ಕನ್ವರ್ಟ್ ಮಾಡಬೇಕಾದ್ರೆ ಸೆಂಟಿಮೀಟರ್, ಒಂದು ಮೀಟರ್ನಲ್ಲಿ 100 ಸೆಂಟಿಮೀಟರ್ ಇರೋದ್ರಿಂದ 100ಲೇ ಡಿವೈಡ್ ಮಾಡಿದೆವು ಅಂದರೆ ದಶಮಾಂಶದಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ 0.07 ಮೀಟರ್ ಆಯಿತು. ನೀರಿನ ವೇಗ 2 ಮೀಟರ್ ಪರ್ ಸೆಕೆಂಡ್, ಕಾಲ 1 ನಿಮಿಷ ಅಂದ್ರೆ 60 ಸೆಕೆಂಡ್ ಆಯಿತು. ಸೊ ಹಾಗಾಗಿ ದೂರ ಕಂಡುಹಿಡಬೇಕಾದ್ರೆ ವೇಗ ಇಂಟು ಕಾಲ, 2 ಮೀಟರ್ ಪರ್ ಸೆಕೆಂಡ್ ವೇಗ, 60 ಸೆಕೆಂಡ್ ಕಾಲ. ಸೊ 120 ಮೀಟರ್ ಆಯಿತು ದೂರ. ನಾವು ಈಗ ಈ ಪೈಪ್ನಾಗ ಎಷ್ಟು ನೀರು ಚಲಿಸ್ತದ ಘನಫಲ ಕಂಡುಹಿಡ್ಬೇಕು, ಗಾತ್ರ ಕಂಡುಹಿಡಬೇಕಾದ್ರೆ ಆ ಸಿಲಿಂಡರ್ನ ಘನಫಲ ಸೂತ್ರ pi r square h. Pi ಅಂದರೆ 22 ಅಂಶ, ಆರ್ ಅಂದ್ರೆ ಇಲ್ಲಿ ಆಲ್ರೆಡಿ ನಾವು ಬರೆದೇವೆ 0.7 0.07 0.07 ಸ್ಕ್ವೇರ್ ಇದೆ. ಹೈಟ್ ಅಂದರೆ ದೂರ 120 ಮೀಟರ್. ಸೊ ಇದನ್ನು ಮಲ್ಟಿಪ್ಲೈ ಮಾಡೋಣ. 7 ಇಂಟು 7 ಕಟ್ತಾ ಹೊಡೆದೀವಿ 0.07 01. ಸೊ ಇವನ್ನೆಲ್ಲ ಮಲ್ಟಿಪ್ಲೈ ಮಾಡಿದಾಗ 1.848 ಮೀಟ್ರ್ ಕ್ಯೂಬ್ ಆಯಿತು. ಸೊ ಅದನ್ನು ನಾವು ಲೀಟ್ರಾಗಿ ಕನ್ವರ್ಟ್ ಮಾಡಿದಾಗ 1 ಮೀಟ್ರ್ ಕ್ಯೂಬ್ ಅಂದರೆ 1000 ಲೀಟರ್. ಸೊ ಹಾಗಾಗಿ 1000 ಇದಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ 3 ಸ್ಥಾನ ಬಿಟ್ಟು ಪಾಯಿಂಟ್ ಈ ಕಡೆ ಸರಿಯುತ್ತೆ. ಸೊ 1848 ಲೀಟರ್ ಆಗುತ್ತೆ. ಸೊ ಆಪ್ಷನ್ಸ್ 2 1848 ಲೀಟರ್. ಯಾಕಂದರೆ ಲೀಟರ್ಗಳಲ್ಲಿ ಕೇಳಿದ್ದಾರೆ, ಸೊ ಅದಕ್ಕೆ ಲೀಟರ್ನಾಗ ಕನ್ವರ್ಟ್ ಮಾಡ್ಕೊಂಡಿವಿ.
ಅದೇ ರೀತಿ 108ನೇ ಪ್ರಶ್ನೆ, ಒಂದು ವೃತ್ತ ಪಾದವನ್ನು ತೆರೆದಿರುವ ಸಿಲಿಂಡರ್ ಆಕೃತಿ ಟ್ಯಾಂಕ್ನ ಪಾದದ ತ್ರಿಜ್ಯ 3.5 ಮೀಟರ್ ಹಾಗೂ ಎತ್ತರ 5 ಮೀಟರ್ ಆಗಿದೆ. ಪ್ರತಿ ಚದರ ಮೀಟರ್ ವಿಸ್ತೀರ್ಣಕ್ಕೆ 10 ರೂಪಾಯಿಯಂತೆ ಸಿಲಿಂಡರ್ ಆಕೃತಿ ಟ್ಯಾಂಕ್ ಒಂದು ಪಾದದ ಒಳಗಂಟೆ ಹೊರ ಮೇಲ್ಮೈ ವಿಸ್ತೀರ್ಣ ಹೊರ ಮೇಲ್ಮೈಯನ್ನು ಬಣ್ಣ ಹಚ್ಚುವ ತಗುಲುವ ವೆಚ್ಚ ಕಂಡುಹಿಡಿಯಿರಿ. ನೋಡಿರಿ, ಯಾವಾಗಲೂ ಒಂದು ಟ್ಯಾಂಕ್ ಇದೆ ಅಂದ್ರೆ ಒಂದು ಟ್ಯಾಂಕಿಗೆ ಬಣ್ಣ ಹಚ್ಚಬೇಕಾದ್ರೆ ನಾವು ಈ ಕಡೆ ಎಲ್ಲ ಸುತ್ತ ಟ್ಯಾಂಕಿಗೆ ಬಣ್ಣ ಹಚ್ತೇವೆ, ಬಿಟ್ಟರೆ ಮೇಲ್ಗಡೆ ಅಥವಾ ಕೆಳಗಡೆ ಬಣ್ಣ ಹಚ್ತೇವೆ. ಈ ಕೆಳಗಡೆ ಇಲ್ಲಿ ನೆಲದ ಮ್ಯಾಗ ಇಟ್ಟಿದ್ದೆ ಅಂದ್ರೆ ಇದಕ್ಕೆ ಬಣ್ಣ ಹಚ್ಚೋ ಅವಶ್ಯಕತೆ ಇಲ್ಲ. ಇಲ್ಲಿ ಮೇಲ್ಗಡೆ ಬಣ್ಣ ಹಚ್ಚಬೇಕು. ಪಾರ್ಶ್ವ ಮೇಲ್ಮೈ ಅಂದರೆ ಸುತ್ತ ನಾವು ಬಣ್ಣ ಹಚ್ತೇವೆ ಮೇಲ್ಗಡೆ. ಅಂದ್ರೆ ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಒಂದು ವೃತ್ತದ ವಿಸ್ತೀರ್ಣ, ಇವೆರಡೂ ನಾವು ಕಂಡುಹಿಡಿದು ಪ್ಲಸ್ ಮಾಡಿದ್ರೆ ಟೋಟಲಾಗಿ ಬಣ್ಣ ಹಚ್ಚಿದಂಗೆ ಆಯ್ತು. ಹಾಗಾದರೆ ನಾವು ಅವೆರಡು ಕಂಡುಹಿಡಿಯೋಣ. ಸೊ ಪಾದ ತ್ರಿಜ್ಯ 3.5 ಮೀಟರ್, ಎತ್ತರ 5 ಮೀಟರ್. ಇದು ತ್ರಿಜ್ಯ 3.5, ಎತ್ತರ 5 ಮೀಟರ್ ಇದೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h, ಪಾದದ ವಿಸ್ತೀರ್ಣ ಪಾದ ವೃತ್ತಾಕಾರ ಇರೋದ್ರಿಂದ ಪೈ ಆರ್ ಸ್ಕ್ವೇರ್. ಸೊ ಎರಡು ಪ್ಲಸ್ ಮಾಡಿದ್ರೆ ಟೋಟಲ್ ಟ್ಯಾಂಕಿಂದು ಬಣ್ಣ ಹಚ್ಚೋದು ವಿಸ್ತೀರ್ಣ ಸಿಗುತ್ತೆ 2 pi r h pi r square. So pi r ಎರಡೂ ಕಡೆ ಇರೋದ್ರಿಂದ ಕಾಮನ್ ತೆಗೆದ್ರೆ ಇಲ್ಲಿ ಪೈ ಆರ್ ಹೋದರೆ 2h ಉಳೀತು, ಇಲ್ಲಿ ಪೈ ಆರ್ ಒಂದು ಹೋದರೆ ಇನ್ನೊಂದು ಆರ್ ಉಳೀತು. ಸೊ ಪೈ ಅಂದರೆ 22 ಅಂಶ ಆರ್ 0 3.5 ಇದೆ, 2 2 ಹೈಟ್ 5 ಮೀಟ್ರ್ ಇದೆ, ಆರ್ 3.5. ಸೊ 7 ಅಂದರೆ 7 ಐದಲೇ 0.5 ಆಯಿತು, 22 ಐದಲೇ 110, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅಂದರೆ 11 ಆಯಿತು. ಸೊ ಇದು ಎರಡಲೇ 10, 10 ಪ್ಲಸ್ 3.5 13.5. ಸೊ ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ 148.50. ಸೊ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅಂದರೆ 0.5. ಸೊ ಇದಕ್ಕೆ ತಗುಲೋ ವೆಚ್ಚ ಅವನು ಆಲ್ರೆಡಿ ಕೊಟ್ಟಿದ್ದಾನೆ, 1 ಮೀಟರ್ ಸ್ಕ್ವೇರ್ಗೆ 10 ರೂಪಾಯಿ ಅಂತೇಳಿ. ಸೊ ಹಾಗಾಗಿ ಮಲ್ಟಿಪ್ಲೈ ಮಾಡಿದ್ರೆ 1485 ರೂಪಾಯಿ .00 ಬರುತ್ತೆ. ಸೊ ಹಾಗಾದರೆ 1485 ಮೂರನೇ ಆಪ್ಷನ್ಸ್ ಆಗಿದೆ, 1485 ಆಪ್ಷನ್ಸ್ 3. ಇನ್ನು 109ನೇ ಪ್ರಶ್ನೆ, √6 of plus √6 plus √6 is 1 up to ಇದರ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇದನ್ನು ನಾವು ಸುಲಭವಾಗಿ ಬಿಡಿಸೋಣ.
ಎಕ್ಸ್ ನಾವು ಈ ಕೊಟ್ಟಂಥ ವ್ಯಾಲ್ಯೂಗೆ ಎಕ್ಸ್ ಅಂದ್ಕೊಂಡು ಅದಕ್ಕೆ 1 ಅನ್ರಿ. ಸೊ ಈಗ ಆಲ್ರೆಡಿ ಇದಕ್ಕೆ ನಾವು ಎಕ್ಸ್ ಅಂದೇವು ಅಂದರೆ ಈಗ ಒಂದು ರೂಟ್ 6 ಮುಂದೆ ಇದಕ್ಕೆ ಎಕ್ಸ್ ಅಂದ್ಕೊಳ್ಳೋಣ, 6 ಪ್ಲಸ್ ಎಕ್ಸ್. ಸೊ ಇದು ನಾವು ಒಂದರ ವ್ಯಾಲ್ಯೂವನ್ನು ಹಾಕೊಂಡಿವಿ, ಇದಕ್ಕೆ 6ಕ್ಕೆ 6 ಬದೇ ಇದು ಹೋಲ್ ಎಕ್ಸ್ ಅಂತ ತಿಳ್ಕೊಂಡಿವಿ. ಸೊ ಇದು ಆ್ಯಸ್ it is ಬರ್ತೀನಿ. ಎರಡು ಕಡೆ ಸ್ಕ್ವೇರ್ ಮಾಡ್ಕೊಳ್ಳೋಣ. ಸೊ ಎಕ್ಸ್ ಸ್ಕ್ವೇರ್ ಆಯಿತು, ಈ ಕಡೆ ಸ್ಕ್ವೇರ್ ಮಾಡಿದ್ರೆ ರೂಟ್ ಹೋಗಿಬಿಡ್ತು, 6 ಆಯಿತು, ಈ ಎಕ್ಸ್ ಹೊರಗೆ ಬಂತು. ಸೊ ಇದೊಂದು ಸಮೀಕರಣ ಸಿಗ್ತೇವೆ, ಎಲ್ಲನೂ ಒಂದು ಕಡೆ ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್, ಈ ಎಕ್ಸ್ ಈ ಕಡೆ ಬಂದರೆ minus x plus 6 minus 6 ಆಯಿತು, is equal to 0. ಇವೆಲ್ಲ ಈ ಕಡೆ ಬಂದರೆ 0 ಆಯಿತು. ಸೊ ಮಧ್ಯಪದ ನೋಡ್ಕೊಳ್ಳೋಣ. ಗುಣಿಸಿದಾಗ 6 ಬರಬೇಕು, ಕೂಡಿಸ್ರೆ ಅಥವಾ ಕಳೆದ್ರೆ 1 ಬರಬೇಕು. ಅಂದರೆ 3 ಮತ್ತು 2, 3 2 6 ಆಗುತ್ತೆ. 3 ಮೈನಸ್ ಪ್ಲಸ್ 2 ತೊಗೊಂಡಾಗ ಮೈನಸ್ ಎಕ್ಸ್. ಸೊ ಅದೇ ರೀತಿ 4 ಗುಂಪುಗಳು ಮಾಡಿ ಕಾಮನ್ ತೆಗೆದಾಗ ಎಕ್ಸ್ ಹೊರಗೆ ತೆಗೆದ್ರೆ ಇನ್ನೊಂದು ಎಕ್ಸ್ ಉಳಿತು, ಇಲ್ಲಿ ಎಕ್ಸ್ ಹೋದರೆ ಮೈನಸ್ 3 ಉಳಿತು. ಇಲ್ಲಿ 2 ಎರಡರಲ್ಲಿ 2 ಕಾಮನ್ ಬರುತ್ತೆ, 2 ಕಾಮನ್ ತೆಗೆದ್ರೆ ಇಲ್ಲಿ ಎಕ್ಸ್ ಹೋಯ್ತು, ಇಲ್ಲಿ ಮೈನಸ್ 2 3 6. ಸೊ ಕಾಮನ್ ಇರುವಂಥದ್ದು ಎಕ್ಸ್ ಮೈನಸ್ 3 ಒಂದು ಸೈಡ್ ಬರೆಯೋಣ, ಹೊರಗಿದ್ದಿದ್ದನ್ನು ಒಂದು ಬ್ರೆಕೆಟ್ನಲ್ಲಿ ಬರೆಯೋಣ 0. So x plus 2 equal to 0 ಅಂದ್ರೆ 2 ಈ ಕಡೆ ಬಂದರೆ ಮೈನಸ್ 2 ಆಯಿತು. X minus 3 equal to 0, ಈ 3 ಈ ಕಡೆ ಬಂದರೆ ಪ್ಲಸ್ 3 ಆಯಿತು. ನಾವು ಧನಾತ್ಮಕ ವ್ಯಾಲ್ಯೂ ತೆಗೆದುಕೊಳ್ಳೋದ್ರಿಂದ x equal to 3. So x value ಆ ಟೋಟಲ್ ವ್ಯಾಲ್ಯೂ 3 ಬಂತು. ನೆಕ್ಸ್ಟ್, ಒಂದು ಕೋನದ ಪರಿಪೂರಕ ಕೋನವು ಅದರ ಒಂದು ನಾಲ್ಕಾಂಶರಷ್ಟಿದ್ದರೆ ಆ ಎರಡು ಕೋನವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾವು ನೋಡೋಣ. ಮೊದಲನೇದಾಗಿ ನಾವು ಒಂದು ಕೋನವು ಎಕ್ಸ್ ಆಗಿರಲಿ ಅನ್ನೋಣ, ಇನ್ನೊಂದು ಪರಿಪೂರಕ ಕೋನ ವಾಯ್ ಆಗಿರಲಿ ಅನ್ನೋಣ. ಸೊ ಪರಿಪೂರಕ ಅಂದಾಗ ಅವೆರಡರ ಮೊತ್ತ 180. ಸೊ ಅದಕ್ಕೆ ಒಂದು ಅನ್ನೋಣ. ಇನ್ನೊಂದು ಅವರು ಹೇಳಿದ್ದಾರೆ, ಒಂದು ಅದರ ಇನ್ನೊಂದರ ಒಂದು ನಾಲ್ಕಾಂಶರಷ್ಟು ಅಂದ್ರೆ ನಾವು ಇಲ್ಲಿ ಒಂದು ನಾಲ್ಕಾಂಶ ತಗೋಬೇಕು. ಹಾಗಾದ್ರೆ ವಾಯ್ is equal to ಮೊದಲನೇ ಸಂಖ್ಯೆ ಒಂದು ನಾಲ್ಕಾಂಶ ಅಂದರೆ 1/4 ಎಕ್ಸ್ ಆಯಿತು. ಸೊ ಇವೆರಡು ವ್ಯಾಲ್ಯೂ ಎಕ್ಸ್ ಮತ್ತು ವಾಯ್ ಕೂಡಿಸಿದ್ರೆ 180 ಅಂದಾಗ ವಾಯ್ ಇದ್ದಲ್ಲಿ ನಾವು ಏನು ತಗೊಳ್ಳೋಣ, 1/4 ಎಕ್ಸ್ ತಗೊಳ್ಳೋಣ. ಸೊ ಎಕ್ಸ್ ವಾಯ್ದ ಬದಲಿ ಈ ವ್ಯಾಲ್ಯೂ ತೊಗೊಂಡ್ರೆ 180. ಸೊ ಇವೆರಡು ಕೂಡಿಸಿದಾಗ ಇಲ್ಲಿ ಸಗುಣಕ್ಕೆ ಒಂದದೆ, ಛೇದ ಒಂದು ಇರೋದ್ರಿಂದ 4 ಒಂದಲೇ 4 ಪ್ಲಸ್ 1 5/4 ಎಕ್ಸ್ ಈಕ್ವಲ್ ಟು 180. ಸೊ ಅದನ್ನು ಸಿಂಪ್ಲಿಫೈ ಮಾಡ್ಬೇಕಾದ್ರೆ 5/4 ಈ ಕಡೆ ತೊಗೊಂಡ್ರೆ 4/5 ಆಯಿತು. ಸೊ 5 ಇಂಟು 180 ಅಂದರೆ 5 ಅಂದರೆ 5 3 15, 5 6 30, 36 ಇಂಟು 4 ಅಂದರೆ 140 ಡಿಗ್ರಿ, 44 ಡಿಗ್ರಿ ಆಯ್ತು ಎಕ್ಸ್ದ ವ್ಯಾಲ್ಯೂ. ಸೊ ವಾಯ್ ವ್ಯಾಲ್ಯೂ ಒಂದು ನಾಲ್ಕು ಅಂಶ ಅಂದಾನ, ಅದರ ಎಕ್ಸ್ದ ಒಂದು ನಾಲ್ಕು ಅಂಶ ಅಂದರೆ ನಾಲ್ಕರಲ್ಲೇ ಮಲ್ಟಿಪ್ಲೈ ಮಾಡಿದಾಗ 4 ಇಂಟು 140 ಕಟ್ತಾ ಹೊಡೆದ್ರೆ 36 ಡಿಗ್ರಿ. ಸೊ 144 36, 144 36 ಅಂದರೆ ಆಪ್ಷನ್ಸ್ 4.
111ನೇ ಪ್ರಶ್ನೆಯಿಂದ ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸೋಣ. ಇಲ್ಲಿವರೆಗೆ ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಿ, ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.